ಆ ಆ
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ಸಂಪಾದನೆ ಹೇಗಿರಬೇಕು ಅನ್ನತಕ್ಕಂತಹ ವಿಷಯದ ಬಗೆಗೆ ನಾವುಗಳು ಮಾತನಾಡುವವರಿದ್ದೇವೆ. ಮುಖ್ಯವಾಗಿ ಸಂಪಾದನೆ ಅಂದ್ರೆ ಏನು? ನಮ್ಮ ದೈನಂದಿನ ಬದುಕನ್ನ ಸಾಗಿಸೋದಕ್ಕಾಗಿ, ಆರ್ಥಿಕವಾಗಿ ನಾವು ಸದೃಢರಾಗೋದಕ್ಕಾಗಿ ನಾವು ಯಾವ ರೀತಿಯಲ್ಲಿ ಹಣವನ್ನ ಗಳಿಸಿಕೊಳ್ತಿದ್ದೇವೆ ಅನ್ನುವಂಥದ್ದು ಸಂಪಾದನೆ. ಹಾಗಾದ್ರೆ ಯಾವ ಯಾವ ಮೂಲಗಳಿಂದ ಸಂಪಾದನೆಯನ್ನ ಮಾಡಬಹುದು? ಹೆಚ್ಚಿನ ನಮ್ಮ ಸಮಾಜದ ಜನರು ಕೃಷಿ, ಕೈಗಾರಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂಥದ್ದು, ಸ್ವಂತ ಉದ್ದಿಮೆಗಳನ್ನ ಮಾಡುವಂಥದ್ದು ಅಥವಾ ತಮ್ಮ ದೈನಂದಿನ ಆರ್ಥಿಕವಾದಂತಹ ಅಗತ್ಯತೆಗಳನ್ನ ಪೂರೈಸಿಕೊಳ್ಳುವುದಕ್ಕಾಗಿ ಇತರ ಕೈಗಾರಿಕೆಗಳಿಗೆ ಬೇಕಾದಂತಹ ಕೆಲಸಗಳನ್ನ ಮಾಡಿಕೊಳ್ಳುವಂಥದ್ದಿರಬಹುದು ಅಥವಾ ಇತರ ಸಂಸ್ಥೆಗಳಲ್ಲಿ ದುಡಿಯುವಂಥದ್ದಿರಬಹುದು. ತನ್ಮೂಲಕ ತಮ್ಮ ಆರ್ಥಿಕ ಅಗತ್ಯತೆಗಳನ್ನ ಪೂರೈಸಿಕೊಳ್ಳುವಂಥದ್ದು. ಹೀಗೆ ಸಂಪಾದನೆಗೆ ಹಲವು ದಾರಿಗಳಿರುತ್ತವೆ. ಆದ್ರೆ ಕೆಲವೊಮ್ಮೆ ಸಂಪಾದನೆಯ ಮೂಲ ಅನ್ನುವಂಥದ್ದು ಅಷ್ಟು ಉತ್ತಮವಾದ ರೀತಿಯಲ್ಲಿ ಇರೋದಿಲ್ಲ. ನೀವು ಗಮನಿಸೋದಾದ್ರೆ ನಮ್ಮ ಸಮಾಜದಲ್ಲಿ ಕೆಲವೊಮ್ಮೆ ನಾವು ಹೇಳೋದನ್ನ ಕೇಳ್ತೇವೆ, ಆರ್ಥಿಕವಾಗಿ ಒಂದು ಕುಟುಂಬ ಬಹಳ ಸದೃಢವಾಗಿದ್ರೂ ಕೂಡ ಅವರ ಸಂಪಾದನೆಯ ಮೂಲ ಸರಿಯಾಗಿಲ್ಲ ಅಂತ. ಹಾಗಾದ್ರೆ ಈ ಸಂಪಾದನೆಯ ಮೂಲ ಅಂದ್ರೆ ಏನು? ಮುಖ್ಯವಾಗಿ ನಾವು ಗಳಿಸುವ ಹಣ ಅಥವಾ ನಾವು ಸಂಪಾದಿಸುವ ಆಸ್ತಿ ಇತರರ ಕಣ್ಣೀರಿನ ಮೂಲವಾಗಿರಬಾರ್ದು ಅನ್ನುವಂಥದ್ದು. ಉದಾಹರಣೆಗೆ, ನೀವು ಈ ದಿನ ಒಂದು ಹಿಡಿ ಅನ್ನವನ್ನ ಊಟ ಮಾಡ್ತಿದ್ದೀರಾ ಅನ್ನೋದಾದ್ರೆ ಅದರಲ್ಲಿ ನಿಮಗೊಂದು ಕೃತಾರ್ಥ ಭಾವ ಇರಬೇಕು. ಆಗ ಮಾತ್ರ ಅದು ಪುಣ್ಯಪ್ರದವಾದಂತಹ ಅನ್ನ ಅನಿಸ್ಕೊಳ್ತದೆ. ಬದಲಿಗೆ ಒಂದಷ್ಟು ಜನರಿಗೆ ಉಪಟಳವನ್ನ ನೀಡಿ ಒಂದಷ್ಟು ಜನರ ಕಣ್ಣೀರಿನ ಜೊತೆಗೆ ನಿಮ್ಮ ಅನ್ನವನ್ನ ನೀವು ಸಂಪಾದಿಸಿದ್ದಾದ್ರೆ ಅದು ಉತ್ತಮವಾದಂತಹ ಸಂಪಾದನೆ ಅಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕಾದಂತಹ ವಿಷಯ. ಹಾಗಾದ್ರೆ ನಮ್ಮ ಸಂಪಾದನೆ ಸರಿಯಿಲ್ಲದ ಪಕ್ಷದಲ್ಲಿ ನಾವೇನ್ ಮಾಡಬೇಕು ಅನ್ನುವಂಥದ್ದು. ಕೆಲವೊಂದಷ್ಟು ಮನೆಗಳಲ್ಲಿ ಪತಿ ಪತ್ನಿ ಮನೆಯವರೆಲ್ಲರೂ ದುಡಿತಾ ಇರ್ತಾರೆ. ಇನ್ನೊಂದಷ್ಟು ಮನೆಗಳಲ್ಲಿ ಪತಿಯ ಸಂಪಾದನೆಯ ಆಧಾರದಲ್ಲಿ ಮನೆ ನಡೀತಾ ಇರುತ್ತೆ. ಇಲ್ಲಿ ಗೃಹಿಣಿಯಾದವಳು ಅಥವಾ ಮನೆಯ ಎಲ್ಲ ಸದಸ್ಯರು ಕೂಡ ಪತಿಯ ಸಂಪಾದನೆ ಯಾವ ಮೂಲದಿಂದ ಬರ್ತಾ ಇದೆ ಅನ್ನೋದರ ಬಗೆಗೆ ಯೋಚನೆಯನ್ನ ಮಾಡಬೇಕು. ಹಾಗಾದ್ರೆ ಒಂದು ಪಕ್ಷ ನಾವು ಈ ರೀತಿಯಾದಂತಹ ದಾರಿಯಲ್ಲಿ ದುಡಿದ್ರೆ ಏನಾಗುತ್ತೆ ಅನ್ನುವಂಥದ್ದು. ಒಂದು, ನಿಮ್ಮ ಮನೆಯಲ್ಲಿರುವ ಇತರ ಸಣ್ಣ ವಯಸ್ಸಿನ ಮಕ್ಕಳಿಗೆ ನೀವು ತಪ್ಪು ಸಂದೇಶವನ್ನ ರವಾನಿಸ್ತಾ ಇದ್ದೀರಾ.
ಇವತ್ತು ತಂದೆ ಯಾವುದೋ ರೀತಿಯಾದಂತಹ ಕ್ರೌರ್ಯದಿಂದ ಹಣವನ್ನ ಸಂಪಾದಿಸ್ತಿದ್ದಾನೆ ಅನ್ನೋದಾದ್ರೆ ಮಗು ಬಹುಶಃ ಇದೇ ಸರಿಯಾದ ದಾರಿ, ತನ್ನ ತಂದೆ ಸಂಪಾದನೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾನೋ ಅದನ್ನು ಮೀರಿ ತಾನು ದುಡಿಬೇಕು ಅಂತ ಭಾವಿಸಿದರೆ ಆ ಮಗು ಸಮಾಜಕ್ಕೆ ಕಂಟಕಪ್ರಾಯವಾಗಿ ಬಿಡಬಹುದು. ಇನ್ನೊಂದು ರೀತಿಯಲ್ಲಿ ನಿಮ್ಮನ್ನ ಗಮನಿಸುವಂತಹ ಯುವಕರಿಗೆ ನೀವು ಕೆಟ್ಟ ಸಂದೇಶವನ್ನ ರವಾನಿಸಿದಂತಾಗತ್ತೆ. ಹಣವನ್ನ ನಮ್ಮ ಆರ್ಥಿಕ ಅಗತ್ಯತೆಯ ಆಧಾರದಲ್ಲಷ್ಟೇ ನಾವು ನೋಡಿಕೊಳ್ಳಬೇಕು. ಅದರ ಬದಲಿಗೆ ಹಣ ಸಂಪಾದನೆ ಮಾಡೋದೇ ಜೀವನದ ಮೂಲ ಗುರಿ ಎನ್ನುವ ಹಂತಕ್ಕೆ ನಾವು ಬಂದು ತಲುಪಬಾರ್ದು. ಯಾವಾಗ ಮನುಷ್ಯ ಹಣಕ್ಕೆ ವ್ಯಕ್ತಿತ್ವಕ್ಕಿಂತ ಹೆಚ್ಚಿನ ಮಹತ್ವವನ್ನ ಕೊಡ್ತಾನೋ ಆಗ ಆತ ನಿಜವಾದ ಸೋಲನ್ನ ಅನುಭವಿಸ್ತಾನೆ. ಹಾಗಾಗಿ ನೀವು ಸಂಪಾದಿಸುವ ಒಂದು ರೂಪಾಯಿಯಾದರೂ ಒಳ್ಳೆಯ ಮೂಲಗಳಿಂದ ಬರುವ ಹಾಗೆ ನೋಡಿಕೊಳ್ಳುವಂಥದ್ದು ನಿಮ್ಮ ಜವಾಬ್ದಾರಿಯಾಗತ್ತೆ. ಹಾಗಾದ್ರೆ ಉದ್ದೇಶಪೂರ್ವಕವಾಗಿ ಅಲ್ಲದೆ ಹೋದ್ರೂ ನಾನು ಯಾವುದೋ ತಪ್ಪಾದಂತಹ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದೇನೆ ಅನ್ನೋದಾದ್ರೆ ನೀವು ಮಾಡಬೇಕಾದಂತಹ ಮುಖ್ಯ ಕೆಲಸ ನಿಮ್ಮ ಗಮನಕ್ಕೆ ನಿಮ್ಮ ದಾರಿ ತಪ್ಪಾಗಿದೆ ಎನ್ನುವುದು ಯಾವಾಗ ಬರುತ್ತೋ ನಂತರದಲ್ಲಿ ಮುಖ್ಯವಾಗಿ ನಿಮ್ಮ ದಿಕ್ಕನ್ನ ಬದಲಾಯಿಸಿಕೊಳ್ಳಿ, ಆ ಕೆಲಸದಿಂದ ಹೊರಕ್ಕೆ ಬನ್ನಿ. ನಂತರದಲ್ಲಿ ಒಂದು ಉತ್ತಮವಾದಂತಹ ದಾರಿಯನ್ನ ಆಯ್ದುಕೊಂಡು ನಿಮ್ಮ ಜೀವನವನ್ನ ಮುನ್ನಡೆಸಿಕೊಳ್ಳಿ. ಆಗ ಆರ್ಥಿಕ ಸ್ವಾವಲಂಬತೆಯನ್ನ ಪಡೆಯುವುದರ ಜೊತೆಗೆ ನೀವು ಮಾನಸಿಕವಾಗಿ ಕೂಡ ಸಾಕಷ್ಟು ಸದೃಢರಾಗ್ತೀರಾ. ನಿಮ್ಮ ಮನಸ್ಸಿನಲ್ಲಿ ನನ್ನ ಸಂಪಾದನೆ ಉತ್ತಮವಾದ ರೀತಿಯಲ್ಲಿ ಆಗ್ತಾ ಇದೆ ಅನ್ನುವಂತಹ ಭಾವನೆ ಮೂಡಿದರೆ ತನ್ನಿಂತಾನೆ ನೀವುಗಳು ಉತ್ತಮವಾದಂತಹ ಸಮಾಜದ ಕಡೆಗೆ ಮುಖವನ್ನ ಮಾಡ್ತೀರಾ ಮತ್ತು ಸಮಾಜ ನಿಮ್ಮ ಬಗೆಗೆ ಒಂದು ಉತ್ತಮವಾದ ಗೌರವವನ್ನ ತಳೆಯೋದು ಇದರಿಂದ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.